ಯಾವುದೇ ಎಕ್ಸಸೈಸ್ ಇಲ್ಲದೆ, ಡಯಟ್ ಇಲ್ಲದೆ ಮತ್ತು ಶೇಕ್ ಇಲ್ಲದೆ ನೋಡಿ ಆರಾಮ್ಸವಾಗಿ ನಾನು nine K G weight loss ಮಾಡ್ಕೊಂಡಿದ್ದೀನಿ. ಹೇಗಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡಿರಿ. ಆಲ್ರೆಡಿ ನಿಮಗೆ ನಂದು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಆಗ್ಯದ ಅಂತ ಗೊತ್ತೈತೆ ನೋಡಿರಿ. ಈ ಒಂದು ವೆಯ್ಟ್ ಲಾಸ್ ಜರ್ನಿ ಒಳಗೆ ನಂದು ವೆಯ್ಟ್ ಎಷ್ಟಿತ್ತು ಏನು ಅಂಥೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಮತ್ತು ಫೋಟೋ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಫೋಟೋ ಒಳಗೆ ಸ್ವಲ್ಪ ಚೇಂಜಸ್ ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಜವಾಗ್ಲೂ ವೆಯ್ಟ್ ಲಾಸ್ ಆಗ್ಯದೋ ಇಲ್ಲ ಅಂಥೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. ಇವಾಗ ನಾವು ಫ್ಯಾಟ್ ಇರೋದ್ರಿಂದ ನೋಡಿರಿ, ನಮ್ಮ ಬಾಡಿ ಒಳಗೆ ಒಂದು ನಾಲ್ಕರಿಂದ ಒಂದು ಐದು ಕೆ ಜಿ ವೆಯ್ಟ್ ಲಾಸ್ ಆದರೂ ಕೂಡ ನಾವು ವೆಯ್ಟ್ ಲಾಸ್ ಆದಂಗೆ ಅನ್ಸಂಗಿಲ್ಲ. ಬಟ್ ಆದರೂ ಕೂಡ ನಮಗೆ ಫೀಲ್ ಇರ್ತದೆ ನಾವು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀವಿ ಅಂಥೇಳಿ. ಬಟ್ ಅದು ನೋಡೋರಿಗೆ ಅಷ್ಟು ಅನ್ಸಂಗಿಲ್ಲ. ಆದರೂ ಕೂಡ ನೋಡಿರಿ, ನೋಡೋರು ಏನೇ ಹೇಳಿದ್ರು ಕೂಡ ನಾವು ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ವೆಯ್ಟ್ ಲಾಸ್ ಮಾಡ್ಬೇಕಂತ ಹೇಳ್ತೀನಿ. ಇವಾಗ ಏನು ನೋಡಾತ್ತಿರಲ್ಲ, ಇದು ಪ್ರೆಸೆಂಟ್ ನೋಡಿರಿ. ನನ್ನ ಮಗನ ಡೆಲಿವರಿ ಆದಮೇಲೆ ಫೋರ್ ಮಂತ್ಸಿಗೆ ತೆಗೆದಿರುವಂಥ ಫೋಟೋಸ್ ನೋಡಿರಿ. ಇದು ದೀಪಾವಳಿ ಏನಿತ್ತು ಅವಾಗ ತೆಗೆದಿರುವಂಥ ಫೋಟೋಸ್ ಇದು. ನೋಡ್ತಾ ಇದ್ರಲ್ಲ, ನಾನು ಇಷ್ಟೊಂದು ಫ್ಯಾಟ್ ಇದ್ದೆ. ಈ ಫೋಟೋನ ನೋಡಿಬಿಟ್ಟೆ ನಾನು ಅಂದ್ಕೊಂಡೆ, ಯಪ್ಪ ಇಷ್ಟು ದಪ್ಪಾಗಿನ ನಾನು ಅಂಥೇಳಿ. ಆಲ್ಮೋಸ್ಟ್ ನೋಡಿರಿ, ನಂದು ವೇಟ್ ಬಂದುಬಿಟ್ಟು ಏಯ್ಟಿ ತ್ರೀ ಇತ್ತು. ಇವಾಗೇನು ನೋಡತ್ತಿರಲ್ಲ, ಇದು ಡ್ರೆಸ್ ಮೇಲೆ ಇದು ಬಂದುಬಿಟ್ಟು ಪ್ರೆಸೆಂಟ್ ಫೋಟೋ ನೋಡಿರಿ ಇದು. ಇವಾಗ ನನ್ನ ವೇಟ್ ಬಂದುಬಿಟ್ಟು ಎಷ್ಟೈತೆ ಅಂಥೇಳಿ ಲಾಸ್ಟ್ ಒಳಗೆ ಹೇಳ್ತೀನಿ. ನೋಡ್ತಾ ಇದ್ರಲ್ಲ, ಇದು ಮುಂಚೆ ಮತ್ತು ಇವಾಗಿನ ವಿಡಿಯೋ ನೋಡಿರಿ, ಕಂಪೇರ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಅಂತ ಅನಿಸ್ತೆ ಅನ್ನಿಸ್ತದೆ ನನಗೆ. ಫೇಸಲ್ಲಿ ಮತ್ತು ನೆಕ್ಕಲ್ಲಿ ನೋಡಿರಿ ತುಂಬಾ ಫ್ಯಾಟ್ ಲಾಸ್ ಆಗ್ಯದ. ಆ ಮುಖ ಕೂಡ ಗ್ಲೋಯಿಂಗ್ ಆಗೈತೆ ನೋಡಿರಿ. ಇವಾಗ ವೆಯ್ಟ್ ಲಾಸ್ ಮಾಡೋದ್ರಿಂದ ತುಂಬಾ ಖುಷಿ ಅನಿಸುತ್ತೆ ನನಗಂತ್ರೂ. ನಾನು ಫಸ್ಟ್ಗೆ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಾಗ ನನ್ನ ವೆಯ್ಟ್ ಬಂದುಬಿಟ್ಟು seventy nine point six five ಇತ್ತು ನೋಡಿರಿ ಅವಾಗ. ಇದು ಯಾವಾಗಪ್ಪ ಅಂದ್ರೆ ಗಣೇಶ ಹಬ್ಬ ಆದಮೇಲೆ ನೋಡಿರಿ ನಾನು ವೇಟನ್ನು ಸ್ಟಾ ಚಾಲೆಂಜನ್ನು ತೊಗೊಂಡಿದ್ದು ಮತ್ತು ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ನಲ್ಲ, ಅವಾಗ seventy nine point six zero ಇತ್ತು ಅವಾಗ. ನಾನು ನೋಡಿರಿ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಾಗ ನನ್ನ ವೆಯ್ಟ್ ಬಂದುಬಿಟ್ಟು seventy nine point six five ಇತ್ತು. ನಾನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಾಗ ನೋಡಿರಿ, ನವಂಬರ್ ತಿಂಗಳದೊಳಗೆ ನಾನು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡಂದ್ರೆ ನವಂಬರ್ ಹದಿನೈದನೇ ತಾರೀಕಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡಿರೋದು. ನನ್ನ ಮಗನ ಜವಳ ಆದಮೇಲೆ ನೋಡಿರಿ, ಅವನಿಗೆ ಸಿಕ್ಸ್ ಮಂತ್ ಆಗಿತ್ತು ಆವಾಗ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಅಂದ್ರೆ ಫುಡ್ಡನ್ನೇ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟು ಮತ್ತು ಟೈಮ್ ಟು ಟೈಮ್ ಊಟನ ಮಾಡಕತ್ತೆ ನಾನು. ಅದು ಬಿಟ್ಟರೆ ಯಾವುದೇ ಡಯಟ್ ಆಗಿರ್ಬೋದು ಮತ್ತು ಊಟ ಕಡಿಮೆ ಮಾಡಿರೋದು, ಇದರಿಂದ ನಾನು ವೆಯ್ಟ್ ಲಾಸ್ನ ಮಾಡ್ತಾ ಇದ್ದಿದ್ದಿಲ್ಲ. ಮಗುಗೆ ಫೀಡ್ ಮಾಡ್ತಿರೋದ್ರಿಂದ ನೋಡಿರಿ ಕಷ್ಟ ಆಗ್ತಿತ್ತು. ಹಾಗಾಗಿ ಊಟದ ಮೇಲೇ ಬ್ಯಾಲೆನ್ಸ್ ಮಾಡಿಕೊಂಡು ನಾನು ಡಯಟನ್ನು ಮಾಡ್ತಾಯಿದ್ದೆ. ಅದೇ ರೀತಿ ನೋಡಿರಿ, ವೀಕ್ಲಿ ಒನ್ ಟೈಮು ಅಥವಾ ಡೈಲಿ ನಾನು ವೇಟನ್ನು ಚೆಕ್ ಮಾಡ್ತಾಯಿದ್ದಾಗ ಸ್ವಲ್ಪ ಕಡಿಮೆ ಆಗ್ತಾನೆ ಬಂತು. ಅದು ಕೂಡ ನನಗೆ ಮೋಟಿವೇಶನ್ ಆದಂಗೆ ಆಯ್ತು ನೋಡಿರಿ. ಇದೇ ರೀತಿ ಸ್ವಲ್ಪ ಕಡಿಮೆ ಮಾಡ್ತಾ ಮಾಡ್ತಾ ನೋಡಿರಿ ನಂದು ವೆಯ್ಟ್ ಲಾಸ್ ಅನ್ನೋದು ಇವಾಗ ಪ್ರೆಸೆಂಟ್ ವೆಯ್ಟ್ ನೋಡಿರಿ ನಂದು seventy one point five zero ಐತಿ. ತುಂಬಾ ಖುಷಿ ಆಗುತ್ತೆ ನೋಡಿರಿ ನನಗೆ.
ಇದು ಆದಮೇಲೆ ನೋಡಿರಿ, ನಾನು ಇವಾಗ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಅಂತಲೂ ಕೂಡ ಮಾಡ್ತಾಯಿದ್ದೀನಿ. ಈ ಒಂದು ನನ್ನ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನೊಳಗೆ ಆಲ್ಮೋಸ್ಟ್ ನೋಡಿರಿ ನಂದು ಎರಡು ಕೆ ಜಿಯಷ್ಟು ವೆಯ್ಟ್ ಲಾಸ್ ಆಗಿದೆ. But twenty one days ಲಾಸ್ಟೇ ನೋಡಿರಿ ನಂದು ವೇಟ್ ಎಷ್ಟು ಲಾಸ್ ಆಗುತ್ತಂತ ಟೋಟಲ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಖುಷಿ ಆಗುತ್ತೆ ನೋಡಿರಿ ಈ ರೀತಿ ವೆಯ್ಟ್ ಲಾಸ್ ಮಾಡ್ತಾಯಿದ್ರೆ. ಇನ್ನೊಂದು ನೋಡಿರಿ, ನಾನು ಎಕ್ಸಸೈಸ್ ಕೂಡ ಮಾಡ್ತಾಯಿಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿನಿ. ಬರೀ ಫುಡ್ ಒಳಗೆ ನಾ ಫೋಕಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ವೆಯ್ಟ್ ಲಾಸನ್ನು ಮಾಡ್ತಾಯಿದ್ದೀನಿ. ಇಂಚಸ್ ಕೂಡ ನೋಡಿರಿ ತುಂಬಾ ಲಾಸ್ ಆಗಿದೆ, ಅದನ್ನು ಕೂಡ ಚೆನ್ನಾಗಿ ಅನ್ಸುತ್ತೆ ನೋಡಿರಿ ನನಗೆ. ನೋಡ್ತಾ ಇದ್ರಲ್ಲ ನನ್ನ ಮುಂಚಿನ ವಿಡಿಯೋಗ ಮತ್ತು ಈ ವಿಡಿಯೋ ನೋಡಿರಿ ತುಂಬಾ ಕಂಪೇರ್ ಮಾಡಿದ್ರೆ ಫೇಸಲ್ಲಿರುವಂಥ ಫ್ಯಾಟ್ ನೋಡಿರಿ ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ನೋಡಿರಿ ಇವಾಗ ನನಗೆ ತುಂಬಾ ಖುಷಿ ಆಗತ್ತದ ಈ ರೀತಿ ನಂದು ವೆಯ್ಟ್ ಲಾಸ್ ಆಗ್ತದಲ್ಲ ಅಂಥೇಳಿ. ಪ್ರೆಸೆಂಟ್ ವೆಯ್ಟ್ ನೋಡಿರಿ ನಂದು ಎಷ್ಟೈತಪ್ಪ ಅಂತಂದ್ರೆ seventy one point five zero ನೋಡಿರಿ. ಇದು ನವಂಬರಿಂದ ನೋಡಿರಿ, ನವಂಬರ್ ಹದಿನೈದನೇ ತಾರೀಕಿಂದ ಇವಾಗ ಇದು ಫೆಬ್ರವರಿ ತಿಂಗಳು, ಫೆಬ್ರವರಿ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಈ ಒಂದು ಫೋರ್ ಮಂತ್ಸ್ ಅಂದರೆ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಒಳಗೆ ನಂದು ವೇಟ್ ಅನ್ನೋದು ಆಲ್ಮೋಸ್ಟ್ ನೋಡಿರಿ ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಅಂದ್ರೆ ಏಯ್ಟಿ ಅಂದ್ರೂ ಕೂಡ ಇವಾಗ nine kg ಮೇಲೆ ನಂದು ವೆಯ್ಟ್ ಲಾಸ್ ಆಗಿದೆ. ತುಂಬಾ ಖುಷಿ ಆಕತ್ತದ ನೋಡಿರಿ ನನಗೆ ಈ ಒಂದು ವೆಯ್ಟ್ ಲಾಸ್ ಜರ್ನಿನ ನೋಡಿಬಿಟ್ಟು. ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ನಿಮ್ಗೆ ಎಕ್ಸಸೈಸ್ ಮಾಡೋಕೆ ಆಗಂಗಿಲ್ಲ ಅಂತಂದ್ರೆ ಈ ರೀತಿಯಾಗಿ ನೋಡಿರಿ ಫುಡ್ಡನ್ನು ಕಂಟ್ರೋಲ್ ಮಾಡಿಕೊಂಡು ಆರಾಮ್ಸೆ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದಾಗುತ್ತೆ. ಬಟ್ ನಮ್ಮದು ಬಾಡಿ ಶೇಪ್ ಅದು ಬರಬೇಕಾಗಿತ್ತಂದ್ರೆ ನೋಡಿರಿ ನಾವು ಎಕ್ಸಸೈಸ್ ಎಲ್ಲನೂ ಮಾಡಲೇಬೇಕಾಗುತ್ತೆ. ಇನ್ಮೇಲೆ ನೋಡಿರಿ ನಾನು ಕೂಡ ಟ್ರೈ ಮಾಡ್ತೀನಿ. ನೋಡ್ತಾ ಇದ್ರಲ್ಲ ಫೇಸ್ ಅನ್ನೋದು ಎಷ್ಟು ಚೇಂಜ್ ಆಗಿದೆ ಅಂತ ಹೇಳಿ. ನಿಜವಾಗ್ಲೂ ನಿಮ್ಗೆ ಚೇಂಜಸ್ ಕಂಡ್ರೆ ಸ್ವಲ್ಪ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ಏನೆಲ್ಲ ಫುಡ್ ತೊಗೊಂಡಿನಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಮನೆ ಊಟನೇ ಮಾಡಿಕೊಂಡು ಮೂರು ಹೊತ್ತು ಊಟನ ಮಾಡಿಕೊಂಡು ಯಾವುದೇ ಡಯೆಟ್ ಇಲ್ಲದೆ ಯಾವುದೇ ಎಕ್ಸಸೈಸ್ ಇಲ್ಲದೆ ಆರಾಮ್ಸೆ ನಾನು ವೆಯ್ಟ್ ಲಾಸನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ವೆಯ್ಟ್ ಲಾಸ್ ಮಾಡ್ತೇವೆ ಅಂತ ಹೇಳಿ ನಾನೇನು ಬಿಲ್ಕುಲ್ ಆಗಿ ಊಟನ ಬಿಟ್ಟಿಲ್ಲ ನೋಡಿರಿ ಫ್ರೆಂಡ್ಸ್. ಮನೆ ಊಟನೇ ಚೆನ್ನಾಗಿ ಮಾಡಿಕೊಂಡು ನಾನು ವೆಯ್ಟ್ ಲಾಸನ್ನು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ ಪ್ಲೇಟ್ ಫುಲ್ಲಾಗಿ ಕೂಡ ಊಟನ ತೊಗೊಂಡಿದ್ದೆ ನಾನು. ಇದೇ ರೀತಿ ಕೂಡ ನಾನು ಡೈಲಿ ತೊಗೋತಾ ಇದ್ದೀನಿ. ಈ ರೀತಿ ನೋಡಿರಿ ನಮ್ಮ ಊಟದೊಳಗೆ ಈ ರೀತಿ ವೆಜಿಟೇಬಲ್ಸು ಮತ್ತು ತರಕಾರಿ ಪಲ್ಯ, ಈ ರೀತಿ ಸೊಪ್ಪಿನ ಪಲ್ಯ ಜಾಸ್ತಿ ಆಗಿರ್ಬೇಕು ನೋಡಿರಿ. ಈ ರೀತಿ ತೊಗೊಳೋದ್ರಿಂದ ನಮ್ಮದು ಹಸಿವಿನ ಮಾ ಪ್ರಮಾಣ ಏನಿರ್ತದಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ನೋಡಿರಿ ಜಾಸ್ತಿ ತಿಂದಂಗೆ ಅನ್ಸುತ್ತೆ ನಮಗೆ, ಹಾಗಾಗಿ ನಮ್ಮದು ವೇಟ್ ಅನ್ನೋದು ಕಡಿಮೆ ಆಗ್ತಾ ಬರ್ತದೆ ನೋಡಿರಿ. ಈ ರೀತಿ ಮನೆ ಊಟನ ಮಾಡಿಕೊಂಡು ನೀವು ಕೂಡ ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ಳೋಕತ್ತೀನಿ. ಮುಂದೆ ನೋಡಿರಿ ನಾನು ಟ್ವೆಂಟಿ ಒನ್ ಡೇಸ್ ಚಾಲೆಂಜಿನ ರಿಸಲ್ಟ್ ಕೂಡ ಶೇರ್ ಮಾಡ್ತೀನಿ. Bye friends.